ಪ್ರಿಯ ವಿದ್ಯಾರ್ಥಿಗಳೇ, ನನ್ನ ಹಿಂದಿನ ವಿಡಿಯೋದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಪಾಠದಿಂದ ಲವಣದ ದ್ರಾವಣದಿಂದ ಎರಡು ರಾಸಾಯನಿಕಗಳನ್ನು ಉತ್ಪಾದನೆ ಮಾಡ್ಕೋದನ್ನು ಹೇಳಿಕೊಟ್ಟಿದ್ನಿ. ಅದ್ರಾಗ ಒಂದನೇದ್ದು ಸೋಡಿಯಂ ಹೈಡ್ರಾಕ್ಸೈಡ್, ಎರಡನೇದ್ದು ಚೆಲುವೆ ಪುಡಿ. ಇದರ ಮುಂದಿನ ಭಾಗವಾಗಿ ನಾವು ಈ ವಿಡಿಯೋದಲ್ಲಿ ಅಡುಗೆ ಸೋಡಾ ಅನ್ನು ಈ ಸೋಡಿಯಂ ಕ್ಲೋರೈಡ್ ದ್ರಾವಣದಿಂದ ಹೇಗೆ ಉತ್ಪಾದನೆ ಮಾಡ್ಕೋದಂಥೇಳಿ ಮತ್ತು ಅದರ ಉಪಯೋಗ ಏನನ್ನೋದನ್ನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಈ ನನ್ನ ವಿಡಿಯೋವನ್ನು ನೀವು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ನಿಮ್ಮ ಸಹಪಾಠಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ SSLC ವಿಜ್ಞಾನ ವಿಭಾಗದಲ್ಲಿ ಅಥವಾ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡಿಬೇಕಂಥೇಳಿ ಇದೊಂದು ನನ್ನ ಆಸೆಯಿಂದ ನಾನು ವಿಡಿಯೋವನ್ನು ಈ ಮಾಡ್ತಾಯಿದ್ದೀನಿ. ಈ ಲವಣದ ದ್ರಾವಣದಿಂದ ನಾವು ಉತ್ಪಾದನೆ ಮಾಡ್ಕೊಂಥ ಮೂರನೇ ಒಂದು ರಾಸಾಯನಿಕ ಯಾವುದಪ್ಪ ಅಂತಂದ್ರೆ ಅಡುಗೆ ಸೋಡಾ ಅಂತ ಕರಿತೀವಿ. ಇದರ ರಾಸಾಯನಿಕ ಸೂತ್ರ ನಾವು ಏನು ಕರಿತೀವಪ್ಪ ಅಂದ್ರೆ NaHCO3 ಅಂಥೇಳಿ ಕರಿತೀವಿ. ಈ ಅಡುಗೆ ಸೋಡಾ ಅಥವಾ NaHCO3ಯನ್ನು ನಾವು ಎಲ್ಲಿ ಉಪಯೋಗ ಮಾಡ್ತೀವಪ್ಪ ಅಂತಂದ್ರೆ ಇದನ್ನು ಅಡುಗೆ ಮನೆಯಲ್ಲಿ ರುಚಿಯಾದ ಅಥವಾ ಗರಿ ಗರಿಯಾದ ಪಕೋಡ ಇತ್ಯಾದಿಗಳ ತಯಾರಿಕೆಯಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಉಪಯೋಗ ಮಾಡ್ಕೋತೀವಿ ಅಂತ ಹೇಳ್ತೀವಿ. ಕೆಲವೊಮ್ಮೆ ಇದನ್ನು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಅಡುಗೆ ಬೇಯುವ ವೇಗ ಹೆಚ್ಚಿಸೋಕೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಇದನ್ನು ಅಡುಗೆಗೆ ಸೇರಿಸ್ತೀವಿ ಅಂಥೇಳಿ ಹೇಳ್ತಾರೆ. ನೀವು ಬಜ್ಜಿ ಮಾಡೋತ್ನಾಗ ನೋಡ್ಬೋದು, ಸೋಡಾ ಭಾಳ ಹಾಕಿದ್ರಪ್ಪ ಅಂತಂದ್ರೆ ನಿಮ್ಮ ಬಜ್ಜಿ ಹೆಂಗಾಗಿರ್ತಾವಪ್ಪ ಅಂತಂದ್ರೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತಾವೆ, ಹೌದಾ? ಇನ್ನು ಈ ಅಡುಗೆ ಸೋಡಾವನ್ನು ಹೆಂಗೆ ತಯಾರು ಮಾಡ್ಕೋದಪ್ಪ ಅಂತಂದ್ರೆ ಈ NaCl ಅಂದ್ರೆ ಸೋಡಿಯಂ ಕ್ಲೋರೈಡ್ ದ್ರಾವಣ ತೊಗೊಂಡು ಅದಕ್ಕೆ ನೀರನ್ನು ಕೂಡಿಸಿ ಕಾರ್ಬನ್ ಡೈಆಕ್ಸೈಡು ಮತ್ತು NH3 ಅಂದ್ರೆ ಅಮೋನಿಯಾ ಇವು ಅಷ್ಟನ್ನು ಮಿಶ್ರಣ ಮಾಡಿದ್ರಪ್ಪ ಅಂತಂದ್ರೆ ನಮಗೆ NH4Cl ammonium chloride ಸಿಗ್ತೈತಿ. ಆಮೇಲೆ ಈ NaHCO3 ಸಿಗ್ತೈತಿ. ಈ NaHCO3ಗೆ ನಾವು ಏನು ಕರಿತೀವಪ್ಪ ಅಂದ್ರೆ ಅಡುಗೆ ಸೋಡಾ ಅಂಥೇಳಿ ಕರಿತೀವಿ. ಈ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತೂ ಇದಕ್ಕೆ ನಾವೇನು ಮಾಡ್ಬೋದಪ್ಪ ಅಂದ್ರೆ ಕರಿಬೋದು, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನು ಕರಿಬೋದಪ್ಪ ಅಂದ್ರೆ ನಾವು ಅಡುಗೆ ಸೋಡಾ ಅಂತ ಹೇಳಿ ಕರಿಬೋದು. ಇದನ್ನು ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಪ್ಪ ಅಂತಂದ್ರೆ ಈ ಬೇಕಿಂಗ್ ಪುಡಿ ತಯಾರಿಕೆಯಲ್ಲಿ ಮತ್ತು ಈ ಟಾರ್ಟಾರಿಕ್ ಆಮ್ಲಗಳಂತಹ ಒಂದು ಸೌಮ್ಯ ಖಾದ್ಯ ಯೋಗ್ಯ ಆಮ್ಲದ ಮಿಶ್ರಣ ಆಗೈತೆ ಅಂತ ಹೇಳ್ತೀವಿ. ಈ ಬೇಕಿಂಗ್ ಪುಡಿಯನ್ನು ಕಾಸಿದಾಗ ಅಥವಾ ನೀರಿನೊಂದಿಗೆ ಮಿಶ್ರಣಗೊಳಿಸಿದಾಗ ಈ ಒಂದು ರಿಯಾಕ್ಷನ್ ತೋರಿಸಿಲ್ಲ, ಈ ನಮಗೆ ರಾಸಾಯನಿಕ ಸಮೀಕರಣಗಳು ಏನು ಮಾಡ್ತತಿ ಕೊಡ್ತತಿ ಅಂತ ಹೇಳ್ತೀವಿ. ಆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ನೀವು H+ ಕುಡಿಸಿರಪ್ಪ ಅಂದ್ರೆ ಅವಾಗ ನಮಗೇನು ಬರ್ತದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್, ವಾಟರು ಮತ್ತು ಆ ಆಮ್ಲದ ಸೋಡಿಯಂ ಲವಣವನ್ನು ನಮಗೆ ಮಾಡ್ತತಿ ಉತ್ಪತ್ತಿ ಮಾಡ್ತತಿ ಹೇಳ್ತಿ. ಇಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡನ್ನು ಉತ್ಪತ್ತಿ ಆಗೈತೆ ಅಂತ ನಾವೇನು ಮಾಡ್ತೀವಪ್ಪ ಅಂದ್ರೆ ಆ ಬ್ರೆಡ್ ಮತ್ತು ಕೇಕನ್ನು ಉಬ್ಬಿಸಿ ಮೃದು ಮತ್ತು ರಂಧ್ರಗೊಳಿಸುತ್ತವೆ.
ಇದು ಒಂದನೇ ಯೂಸಸ್ಸು. ಇನ್ನು ಉಪಯೋಗ. ಇನ್ನು ಎರಡನೇದು ಎಲ್ಲಿ ಉಪಯೋಗ ಮಾಡ್ತೀವಪ್ಪ ಅಂತಂದ್ರೆ ಅಡುಗೆ ಸೋಡಾವನ್ನು ಆಮ್ಲ ಶಾಮಕಗಳಲ್ಲಿ ಮತ್ತು ನಮ್ಮ ಜಠರದಲ್ಲಿ ಹೆಚ್ಚಿನ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪಾದನೆ ಆಗಿತ್ತಪ್ಪ ಅಂದ್ರೆ ಅದನ್ನು ತಟಸ್ಥಗೊಳ್ಸೋಕೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈ ಅಡುಗೆ ಸೋಡಾ. ನೋಡಿರಿ, ನಿಮ್ದು ಹೊಟ್ಟೆತ್ತು ಕೆಟ್ಟಿತ್ತಪ್ಪ ಅಂದ್ರೆ ನೀವೇನು ಮಾಡ್ತೀರಪ್ಪ ಅಂದ್ರೆ ಲಿಂಬೆ ಹಣ್ಣು ಮತ್ತು ಈ ಸೋಡಾ ಪುಡಿ ಹಾಕೊಂಡು ನಿಮ್ಮ ಮನ್ಯಾಗ ಕುಡೀರಿ ಅಂತ ಹೇಳ್ತಾರೆ. ಆ ಜಠರದಲ್ಲಿ ಏನು ಮಾಡ್ತದಪ್ಪ ಅಂದ್ರೆ ಹೆಚ್ಚಿನ ಆಮ್ಲ ಉತ್ಪಾದನೆಯಾಗಿ ನಿಮ್ಮದು ಹೊಟ್ಟೆ ಕೆಟ್ಟಿರ್ತೈತಿ ಅಥವಾ ಎಸಿಡಿಟಿ ಆಗಿರ್ತೈತಿ. ಅವಾಗ ನೀವೇನು ಮಾಡ್ತೀರಪ್ಪ ಅಂದ್ರೆ ಈ ಅಡುಗೆ ಸೋಡಾವನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಅದನ್ನು ತಟಸ್ಥ ಮಾಡ್ತೈತಿ ಅಂಥೇಳಿ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಏನು ಬರ್ತದಪ್ಪ ಅಂದ್ರೆ ವಾಷಿಂಗ್ ಸೋಡಾ. ಈ ವಾಷಿಂಗ್ ಸೋಡಾದ ರಾಸಾಯನಿಕ ಸೂತ್ರ ಏನಪ್ಪ ಅಂತಂದ್ರೆ Na2CO3 ಅಂತ ಕರಿತೀವಿ. ಇದಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಸೋಡಿಯಂ ಕಾರ್ಬೊನೇಟ್ ಅಂತ ಹೇಳಿ ಕರಿತೀವಿ. ಈ ಸೋಡಿಯಂ ಕ್ಲೋರೈಡ್ನಿಂದ ಪಡೆಯುವ ಇನ್ನೊಂದು ರಾಸಾಯನಿಕವೆಂದರೆ Na2CO3, ಅಥವಾ ನಾವೇನು ಕರಿತೀವಪ್ಪ ಅಂದ್ರೆ ಅದಕ್ಕೆ ವಾಷಿಂಗ್ ಸೋಡಾ ಅಂತ ಕರಿತೀವಿ, ಅಥವಾ ಅದಕ್ಕೆ ರಾಸಾಯನಿಕ ಸೂತ್ರದ ಪ್ರಕಾರ ಸೋಡಿಯಂ ಕಾರ್ಬೊನೇಟ್ ಅಂತ ಹೇಳಿ ಕರಿತೀವಿ. ಈ ಬೇಕಿಂಗ್ ಸೋಡಾವನ್ನು ಕಾಸುವ ಮೂಲಕ ನಾವೇನು ಮಾಡ್ತೀವಪ್ಪ ಅಂದ್ರೆ ಈ ಸೋಡಿಯಂ ಕಾರ್ಬೊನೇಟನ್ನು ಪಡೆಯಬಹುದು ಅಂತೇಳಿ ಹೇಳ್ತಾರೆ. ಈ ಸೋಡಿಯಂ ಕಾರ್ಬೊನೇಟ್ ಪುನರ್ಸ್ಫಟಿಕೀಕರಣ ಆಗೇನಪ್ಪ ಅಂದ್ರೆ ನಮ್ಮ ವಾಷಿಂಗ್ ಸೋಡಾ ಉಂಟಾಕತಿ ಅಂತೇಳಿ ಹೇಳ್ತಾರೆ. ನೋಡ್ರಿ, ಇಲ್ಲಿ ಸೋಡಿಯಂ ಕಾರ್ಬೊನೇಟು ಅದನ್ನು ನಾವು 10 ಮೋಲ್ ಆಫ್ H2 ಕುಡಿಸಿರಪ್ಪ ಅಂದ್ರೆ Na2CO3 10 H2 ಅಂದ್ರೆ ಆ 10 ವಾಟರ್ ಮಾಲಿಕ್ಯೂಲ್ಸು ನಮಗೇನಕ್ಕವಪ್ಪ ಅಂದ್ರೆ ಸ್ಫಟಿಕೀಕರಣ ಆಗಿ ಅದು ವಾಷಿಂಗ್ ಸೋಡಾವನ್ನು ನಮಗೆ ಉತ್ಪಾದನೆ ಮಾಡ್ತತಿ ಅಂಥೇಳಿ ಹೇಳ್ತಾರೆ. ಇನ್ನು ಈ ವಾಷಿಂಗ್ ಸೋಡಾವನ್ನು ಇಲ್ಲಿ ಉಪಯೋಗ ಮಾಡ್ಕೋತೀವಿ ಅಂತಂದ್ರೆ ಒಂದನೇದ್ದು ಇದನ್ನು ಗಾಜು, ಸಾಬೂನು ಮತ್ತು ಈ ಕಾಗದ ಕಾರ್ಖಾನೆಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಉಪಯೋಗ ಮಾಡ್ಕೋತೀವಿ. ಇನ್ನು ಬೋರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿಯೂ ನಾವು ಈ ವಾಷಿಂಗ್ ಸೋಡಾನ ಉತ್ಪಾದನೆ ಮಾಡ್ಕೋತೀವಿ. ಇನ್ನು ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ನಾವು ಮನೆಯಲ್ಲೇನು ವಸ್ತುಗಳನ್ನ ಯೂಸ್ ಮಾಡ್ತೀವಲ್ಲ, ಆ ವಸ್ತುಗಳು ಹೊಲಸಾಗಿದ್ದಪ್ಪ ಅಂದ್ರೆ ಅವನ್ನ ಸ್ವಚ್ಛಕಾರಿಯಾಗಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಈ ವಾಷಿಂಗ್ ಸೋಡಾವನ್ನು ಉಪಯೋಗ ಮಾಡ್ತೀವಿ. ಇನ್ನು ನಾಲ್ಕನೇದು ಏನಪ್ಪ ಅಂದ್ರೆ ನೀರಿನ ಶಾಶ್ವತ ಗಡಸುತನವನ್ನು ನಿವಾರಣೆ ಮಾಡೋಕೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಈ ವಾಷಿಂಗ್ ಸೋಡಾವನ್ನು ಉಪಯೋಗ ಮಾಡ್ತೀವಿ ಅಂಥೇಳಿ ಹೇಳ್ತಾರೆ. ಇನ್ನು ನೀವು ಯಾವುದೇ ಲವಣದ ಹರಳುಗಳನ್ನ ತೊಗೊಂಡ್ರಪ್ಪ ಅಂದ್ರೆ ಅವು ನಿಜವಾಗಿ ಶುಷ್ಕವಾಗಿರ್ತಾವ ಅಂತ ನೀವು ಕ್ವಶನ್ ಮಾರ್ಕ್ ಹಾಕ್ಕೊಂಡ್ರಪ್ಪ ಅಂದ್ರೆ ಈ ಸ್ಫಟಿಕೀಕರಣ ನೀರು ಏನು ಮಾಡ್ತದಪ್ಪ ಅಂದ್ರೆ ಆ ಲವಣದ ಒಂದು ಘಟಕ ಆಗಿರ್ತತಿ. ಅದು ಅಣುವಿನಲ್ಲಿರುವ ನೀರಿನ ಅಣುಗಳ ಸಂಖ್ಯೆಯಾಗಿದೆ. ಒಂದು ಘಟಕ ಸೂತ್ರ, ನೀವು ತಾಮ್ರದ ಸಲ್ಫೇಟ್ನಲ್ಲಿ 5 ನೀರಿನ ಅಣುಗಳದಾವ ಅಂತ ತೊಗೊಂಡ್ರಪ್ಪ ಅಂದ್ರೆ ಆ ಜಲೀಯ ತಾಮ್ರದ ಸಲ್ಫೇಟ್ನ ರಾಸಾಯನಿಕ ಸೂತ್ರವನ್ನು ನಾವೇನು ತೋರಿಸ್ತೀವಪ್ಪ ಅಂದ್ರೆ CuSO4 5H2 ಅಂತ ತೋರಿಸ್ತೀವಿ. ಅಂದ್ರೆ 5 ನೀರಿನ ಅಣುಗಳು ಅದರೊಳಗೆ ಒಂದು ಸ್ಫಟಿಕೀಕರಣ ರೂಪದೊಳಗೆ ಆ ತಾಮ್ರದ ಸಲ್ಫೇಟ್ ಜೊತೆಗೆ ಇರ್ತಾವು ಅಂತೇಳಿ ನಾವು ಮಾಡ್ತೀವಿ, ಹೇಳ್ತೀವಿ. ಈ ಸ್ಫಟಿಕೀಕರಣ ನೀರನ್ನು ಹೊಂದಿರುವ ಇನ್ನೊಂದು ಲವಣ ತೊಗೊಂಡ್ರಪ್ಪ ಅಂದ್ರೆ ಜಿಪ್ಸಮ್. ನೀವು ಹಿಂದಿನ ವಿಡಿಯೋದಲ್ಲಿ ಕಲ್ತ ಪ್ರಕಾರ ಜಿಪ್ಸಮ್ ಅಂದ್ರೇನು, ಅದೆಲ್ಲಿ ಉಪಯೋಗ ಮಾಡ್ತೀವಿ ಅನ್ನೋದು ಗೊತ್ತೈತಿ. ಆ ಜಿಪ್ಸಮ್ ಏನು ಮಾಡ್ತೀವಪ್ಪ ಅಂದ್ರೆ ಇದು 2 ನೀರಿನ ಅಣುಗಳನ್ನು ಏನು ಮಾಡಿದಪ್ಪ ಅಂದ್ರೆ ಸ್ಫಟಿಕೀಕರಣ ನೀರಾಗಿ ತನ್ನೊಳಗೆ ಹೊಂದೈತಿ ಅಂತ ಹೇಳ್ತೀವಿ. ಅದ ಜಿಪ್ಸಮನ್ ರಾಸಾಯನಿಕ ಸೂತ್ರವನ್ನು ನಾವು ಏನು ಬರಿತೀವಿ? CaSO4 2H2 ಅಂತೇಳಿ ನಾವು ಬರಿತೀವಿ ಅಂಥೇಳಿ ಹೇಳ್ತಾರೆ. ಇನ್ನು ಅದು ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಪ್ಪ ಅಂದ್ರೆ ಏನಾಗಿ ಜಿಪ್ಸಮ್ CaSO4 2H2O ಅಂತ ಹೇಳಿದ್ನಲ್ಲ, ಅದನ್ನು ನೀವು 373 ಕೆಲ್ವಿನ್ ತಾಪಮಾನದೊಳಗೆ ಕಾಸಿದ್ರಿಪ್ಪ ಅಂತಂದ್ರೆ ಅದು ತನ್ನೊಳಗಿರುವಂಥ ನೀರಿನ ಅಣುವನ್ನು ಏನು ಮಾಡ್ತತಿ? ಕಳ್ಕೊತತಿ. ತನ್ನೊಳಗಿರುವಂಥ ನೀರನ್ನು ಕಳ್ಕೊಂಡು 2 ಮೋಲ್ ನೀರೊಳಗೆ ಏನು ಮಾಡ್ತದಪ್ಪ ಅಂದ್ರೆ ಅರ್ಧ ಮೋಲ್ ಆಫ್ ನೀರನ್ನು ಏನು ಮಾಡ್ಕೋತಂದ್ರೆ ಕಳ್ಕೊಂಡು ನಮಗೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಕತಿ. ಆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂಥೇಳಿ ಕರಿತೀವಿ. ನೀವು ಮೂಳೆಗಳು ಮುರಿತವಾದಾಗ ಸರಿಯಾದ ಸ್ಥಳದಲ್ಲಿ ಅದನ್ನು ಆಧಾರವಾಗಿ ಲೇಪನ ಮಾಡಲು ನಾವು ವೈದ್ಯರು ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಬಳಸುವ ವಸ್ತು ಯಾವ್ದಾಗಿರ್ತೈತಿ? Plaster of Paris. ನೋಡಿರಿ, ನೀವು ಕಾಲತ್ತು ಕೈಯತ್ತು ಮುರ್ಕೊಂಡಾಗ ಏನಪ್ಪ ಅಂತಂದ್ರೆ ಆ ಎಲುಬು ಕುಂದ್ರಾಕ ಏನು ಮಾಡ್ತಾರಪ್ಪ ಅಂದ್ರೆ ನಿಮಗೆ ಒಂದು ಪ್ಲಾಸ್ಟರ್ ಹಾಕ್ತಾರೆ. ಆ ಪ್ಲಾಸ್ಟರ್ ಹಾಕೋದೇನಪ್ಪ ಅಂತಂದ್ರೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನಪ್ಪ ಅಂದ್ರೆ ಒಂದು ಬಿಳಿ ಪುಡಿಯಾಗಿದ್ದು ಆ ನೀರಿನೊಂದಿಗೆ ಮಿಶ್ರಣಗೊಳಿಸಿದಾಗ ಆ ಪುನಃ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ನಮಗೇನಾಕತಿ? ಬದಲಾಕತಿ. ನೋಡಿರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಮತ್ತೆ ಹೊಳ್ಳಿ 1.5 ಮೋಲ್ ವಾಟರನ್ನು ಕುಡಿಸಿರಪ್ಪ ಅಂದ್ರೆ ಅವಾಗ ನಮಗೇನಾಕತಿ? ಹೊಳ್ಳಿ ಜಿಪ್ಸಮ್ ಆಗಿ ಮತ್ತು ಮರು ಉತ್ಪಾದನೆ ಆಕತಿ ಅಂತ ನಾವೇನು ಮಾಡ್ಬೋದು? ಹೇಳಬಹುದು. ಇಲ್ಲಿಗೆ ಏನಪ್ಪ ಅಂತಂದ್ರೆ ಈ ನಿಮ್ಮದು ಎರಡನೇ ಪಾಠದ್ದು, ನಿಮ್ಮ ವಿಜ್ಞಾನದ ಒಂದನೇ ಭಾಗದಲ್ಲಿರುವಂಥ ಎರಡನೇ ಪಾಠ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು, ಲವಣಗಳು, ಈ ಎಲ್ಲ ಪಾಠದ 4 ಅಥವಾ 5 ವಿಡಿಯೋ ಆಗಿರಬೇಕು. ಇಷ್ಟು ನೀವು ಕೊಂಡಿದ್ರಪ್ಪ ಅಂದ್ರೆ ಇಷ್ಟರಲ್ಲಿ ನಿಮಗೆ ಏನು ಮಾಡ್ತಾರಪ್ಪ ಅಂದ್ರೆ ಪರೀಕ್ಷೆಯಲ್ಲಿ ಕ್ವಶನನ್ನು ಅಥವಾ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಆದಷ್ಟು ಬೇಗ ಈ ವಿಡಿಯೋನ ನೀವೆಲ್ಲರೂ ಸರಿಯಾಗಿ ನೋಡಿಕೊಂಡು ಇದನ್ನು ನಿಮ್ಮ ನೋಟ್ಸನ್ನು ಮಾಡಿಕೊಂಡು ಸತತ ಪರಿಶ್ರಮದಿಂದ ಅಥವಾ ಸತತ ಓದೋದ್ರಿಂದ, ನೆನಪಿಟ್ಟುಕೋದ್ರಿಂದ ಎಕ್ಸಾಮಲ್ಲಿ ನೀವು ಕರೆಕ್ಟಾಗಿ ಬರೆದು ಮಾರ್ಕ್ಸನ್ನು ತೊಗೊಳ್ರಿ ಅಂತ ಹೇಳಿ ನಾನು ಆಶಿಸ್ತೇನೆ. ಆದಷ್ಟು ಈ ವಿಡಿಯೋವನ್ನು ನೀವು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಹೆಚ್ಚಿನ ನಿಮ್ಮ ಗೆಳೆಯರಿಗೆ ಮತ್ತು ಗೆಳತಿಯರಿಗೆ ಈ ವಿಡಿಯೋನ ಏನು ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳಿ ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಒಂದು ಮತ್ತೆ ವಿಡಿಯೋಗಳನ್ನ ತೊಗೊಂಡು ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.